ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯಲ್ಲಿ ಮೊದಲನೇ ದಿನ ದೇವಿಯ shailaputri ರೂಪವನ್ನು ನಾವು ಪೂಜೆಯನ್ನ ಮಾಡ್ತೀವಿ. ನವರಾತ್ರಿ ಮೊದಲನೇ ದಿನದಿಂದ ನಾವು shailaputri ದೇವಿಯನ್ನ ಪೂಜಿಸುವುದು ಹೇಗೆ, shailaputri ದೇವಿಯ ಪೂಜೆಗೆ ಶುಭ ಮುಹೂರ್ತ, ಮಹತ್ವ, ಮಂತ್ರಗಳು, ಹಾಗೆಯೇ shailaputri ಅಮ್ಮನವರಿಗೆ ಇಷ್ಟವಾದ ಹೂವು, ಪ್ರಸಾದ ಯಾವುದು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ 9 ದಿನಗಳಲ್ಲಿ ಮಾತೃದೇವತೆಯ ದುರ್ಗಾದೇವಿಯ 9 ರೂಪಗಳನ್ನ ನಾವು ಪೂಜೆಯನ್ನ ಮಾಡ್ತೀವಿ, ಆರಾಧನೆಯನ್ನ ಮಾಡ್ತೀವಿ. ನವರಾತ್ರಿಯ ಮೊದಲನೇ ದಿನವನ್ನ ನಾವು ತಾಯಿ ಶೈಲಪುತ್ರಿಗೆ ಸಮರ್ಪಿಸುತ್ತೇವೆ. shailaputri ದೇವಿಯ ಆರಾಧನೆಯು ನವರಾತ್ರಿಯ ಮೊದಲ ದಿನದಿಂದ ಮಾತ್ರವಲ್ಲ, ಜೀವನದ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಏನೇ ಕಷ್ಟ ಬರಲಿ, ಪ್ರತಿಯೊಂದು ಸಂಕಷ್ಟಗಳ ನಿವಾರಣೆಗೆ ನಾವು ಮುಖ್ಯವಾಗಿ shailaputri ಅಮ್ಮನವರ ಪೂಜೆಯನ್ನ ಮಾಡ್ಬೇಕು. ಈಕೆಯ ಆರಾಧನೆಯು ನಮಗೆ ತಾಳ್ಮೆ, ಧೈರ್ಯ ಮತ್ತು ಮನೆಗೆ ಸುಖ, ಶಾಂತಿ, ಸಮೃದ್ಧಿಯನ್ನ ಕರುಣಿಸ್ತಾಳೆ ಅಂತ ಹೇಳಲಾಗುತ್ತೆ. ಆಕೆಯ ಒಂದು ಅನುಗ್ರಹ ಇದ್ರೆ ಸಾಕು, ಜೀವನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ, ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತೆ. shailaputri ದೇವಿಯ ಹೆಸರು ಸ್ವತಃ ಶಕ್ತಿ ಮತ್ತು ಸಕಾರಾತ್ಮಕತೆಯ ಸಾಂಕೇತಿಕವಾಗಿದೆ ಮತ್ತು ಯಾರೆಲ್ಲ shailaputri ಅಮ್ಮನವರನ್ನ ಭಕ್ತಿಯಿಂದ ಪೂಜಿಸ್ತಾರೋ ಅವರಿಗೆ ಜೀವನದಲ್ಲಿ ಅಪಾರ ಸಂತೋಷ, ಶಾಂತಿ ಕೂಡ ಸಿಗುತ್ತೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಹಾಗಾಗಿ ನವರಾತ್ರಿಯಲ್ಲಿ ಮೊದಲನೇ ದಿನ shailaputri ಅಮ್ಮನವರನ್ನ ಆರಾಧನೆಯನ್ನ ಮಾಡುವಂಥದ್ದು ವಿಶೇಷ ಫಲಗಳನ್ನ ಅತಿ ಶೀಘ್ರವಾಗಿ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಇನ್ನು shailaputri ದೇವಿಯನ್ನ ನಾವು ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು, ನಾನು ಈಗಾಗ್ಲೇ ಯಾವ ರೀತಿ ಕಳಸವನ್ನ ಘಟಸ್ಥಾಪನೆಯನ್ನ ಮಾಡ್ಬೇಕು, ಘಟಸ್ಥಾಪನೆಗೆ ಯಾವೆಲ್ಲ ಶುಭ ಮುಹೂರ್ತಗಳು ಇವೆ ಅಂತ ನಾನು ಇಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನವರಾತ್ರಿಯ ಮೊದಲನೇ ದಿನ ಮೊದಲನೇ ದೇವಿಯಾದಂಥ shailaputri ಅಮ್ಮನವ್ರನ್ನ ಪೂಜೆಯನ್ನ ಮಾಡೋದಕ್ಕೆ ಸ್ವಲ್ಪ ಸಮಯ ಬಿಡುತ್ತೆ. ಯಾಕಂದ್ರೆ ನವರಾತ್ರಿಯ ಮೊದಲನೇ ದಿನ ನಾವು ಒಳ್ಳೆ ಸಮಯದಲ್ಲಿ ಘಟಸ್ಥಾಪನೆಯನ್ನ ಮಾಡ್ಬೇಕು. ಅದೇ ರೀತಿ shailaputri ಅಮ್ಮನವರ ಮೊದಲನೇ ದಿನ ಪೂಜೆಯನ್ನ ಮಾಡ್ಬೇಕು. ಇವತ್ತಿನ ದಿನ ಯಾರೆಲ್ಲ shailaputri ಅಮ್ಮನವ್ರನ್ನ ಕಳಸವನ್ನ ಸಾಂಪ್ರದಾಯಿಕವಾಗಿ ತುಂಬಾ ಶ್ರದ್ಧಾಭಕ್ತಿಯಿಂದ ಇಟ್ಟು ಪೂಜೆಯನ್ನ ಮಾಡಿ ಈಕೆಯನ್ನ ಆರಾಧನೆಯನ್ನ ಮಾಡ್ತಿರೋ 9 ದಿನಗಳ ಕಾಲ ಅದೇ ರೀತಿ ಪ್ರತಿನಿತ್ಯವೂ ಕೂಡ ಪೂಜೆಯನ್ನ ಮಾಡ್ಬೇಕು. ಹಾಗಾಗಿ ನವರಾತ್ರಿಯಲ್ಲಿ shailaputri ದೇವಿಯನ್ನ ನಾವು ಯಾವ ರೀತಿ ತುಂಬಾನೇ ಸರಳವಾಗಾದ್ರೂ ಸರಿ ಪೂಜೆಯನ್ನ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ. ನವರಾತ್ರಿ ಮೊದಲನೇ ದಿನದಂದು ತಾಯಿ ಶೈಲಪುತ್ರಿಯ ಪೂಜೆಗೆ ನಾವು ವಿಶೇಷವಾದ ಮಹತ್ವವನ್ನ ಕೊಡ್ತೀವಿ. ಈ ದಿನದಲ್ಲಿ shailaputri ದೇವಿಯನ್ನ ಪೂಜಿಸೋದ್ರಿಂದ ನಾವು ಮನಸ್ಸು ಮತ್ತು ಆಧ್ಯಾತ್ಮಿಕತೆ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ನಮ್ಮ ಮನೆ ಮನಸ್ಸು ಎರಡೂ ಕೂಡ ತುಂಬಿರುತ್ತೆ. ಶೈಲಪುತ್ರಿಯನ್ನ ಪೂಜಿಸುವ ವಿಧಾನ ಅತ್ಯಂತ ಸರಳವಾದದ್ದು. ಅದನ್ನ ಸರಿಯಾಗಿ ನಾವು ಯಾವುದೇ ರೀತಿಯ ಗೊಂದಲ ಇಲ್ಲದೆ ನಾವು ಮಾಡೋದು ತುಂಬಾನೇ ಮುಖ್ಯವಾಗುತ್ತೆ. ಈ ರೀತಿ ತುಂಬಾನೇ ಸರಳವಾಗಾದ್ರೂ ಸರಿ shailaputri ಅಮ್ಮನವರ ಪೂಜೆಯನ್ನ ಮಾಡಿದಾಗ ಅವರ ಒಂದು ಅನುಗ್ರಹ ಅನ್ನೋದು ನಮ್ಗೆ ದೊರೀತಾ ಬರುತ್ತೆ.
ಎಲ್ಲದಕ್ಕಿಂತ ಮೊದಲು ನಾವು ಬೆಳಿಗ್ಗೆ ಬೇಗ ಎದ್ದು ನಾವು ಸ್ವಚ್ಛ ಆಗ್ಬೇಕು, ಮನೆನೂ ಕೂಡ ಸ್ವಚ್ಛ ಮಾಡ್ಕೊಂಡಿರ್ಬೇಕು. shailaputri ದೇವಿಯ ವಿಗ್ರಹ ಅಥವಾ ಫೋಟೋ ಏನಾದ್ರು ಇದ್ರೆ ಅದನ್ನ ನಾವು ಒಂದು ಪೀಠದ ಮೇಲೆ ಇಡಬೇಕು. ಅಥವಾ ನೀವು ಯಾವುದೇ ರೀತಿಯ ಫೋಟೋ ಇಲ್ಲ ಅಂದ್ರೆ ಲಕ್ಷ್ಮೀ ದೇವಿ, ಸರಸ್ವತಿ ದೇವಿ ಅಥವಾ ಚಾಮುಂಡೇಶ್ವರಿ ದೇವಿಯ ವಿಗ್ರಹಗಳಿದ್ರು ಕೂಡ ಅದನ್ನು ಕೂಡ ನೀವು ಇಟ್ಟು ಪೂಜೆಯನ್ನ ಮಾಡಬಹುದು. ಮೊದಲು ನಾವು ಫೋಟೋವನ್ನ ಒಂದು ಪೀಠದ ಮೇಲೆ ಇಟ್ಟು ಅದಕ್ಕೆ ಅರಿಶಿಣ, ಕುಂಕುಮ, ಶ್ರೀಗಂಧದಿಂದ ಅಲಂಕಾರವನ್ನ ಮಾಡಿ ಅದಕ್ಕೆ ಹೂಮಾಲೆಯನ್ನ ಅರ್ಪಿಸ್ಬೇಕು. ವಿಶೇಷವಾಗಿ ಬಿಳಿ ಬಣ್ಣದ ಬಟ್ಟೆಯನ್ನ ನಾವು ಉಟ್ಕೊಂಡು shailaputri ಅಮ್ಮನವ್ರನ್ನ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಹಾಗೇನೆ ಬಿಳಿ ಹೂಗಳನ್ನು ಕೂಡ ತಾಯಿಗೆ ಅರ್ಪಿಸೋದು ಕೂಡ ತುಂಬಾನೇ ಒಳ್ಳೇದು. ಏಕೆಂದ್ರೆ ಈ ಬಣ್ಣವು ಶಾಂತಿ ಮತ್ತು ಶುದ್ಧತೆಯ ಸಾಂಕೇತಿಕವಾಗಿದೆ. ಹಾಗಾಗಿ shailaputri ದೇವಿಗೆ ಬಿಳಿ ಬಣ್ಣದ ಹೂಗಳಂದ್ರೆ ಅತ್ಯಂತ ಪ್ರಿಯವಾದದ್ದು. ಆದಷ್ಟು ಬಿಳಿ ಹೂಗಳು ಅಂದ್ರೆ ಮಲ್ಲಿಗೆ ಹೂ ಆಗಿರ್ಬೋದು, ಬಿಳಿ ದಾಸವಾಳ ಆಗಿರ್ಬೋದು, ತಾವ್ರೆ ಹೂವು ಆಗಿರ್ಬೋದು, ಬಿಳಿ ಬಣ್ಣದ ನೀವು ಬಳಸ್ಕೋಬಹುದು. ಅಥವಾ ನೀವು ಹಳದಿ ಹೂಗಳನ್ನು ಕೂಡ ನೀವು ಬಳಸ್ಬೋದು, ಕೆಂಪು ಹೂಗಳನ್ನು ಕೂಡ ಬಳಸ್ಬೋದು. ಯಾಕಂದ್ರೆ ಬರೀ ಬಿಳಿ ಹೂಗಳನ್ನೇ ನೀವು ಉಡ್ಕೋದಿಕ್ಕೆ ಆಗೋದಿಲ್ಲ ಅಂತ ಅನ್ನೋರು ಯಾವೆಲ್ಲ ಹೂಗಳು ಸಿಗುತ್ತೋ ಅಷ್ಟೂ ಹೂಗಳನ್ನ ನೀವು ಬಳಸ್ಕೊಂಡು ದೇವಿಗೆ ಅಲಂಕಾರವನ್ನ ಮಾಡಬಹುದು. ಒಂದೇ ಒಂದು ಹೂವನ್ನಾದ್ರೂ ಸರಿ ಬಿಳಿ ಬಣ್ಣದ ಹೂಗಳನ್ನ ಅರ್ಪಿಸಿದ್ರೆ ದೇವಿಗೆ ತುಂಬಾನೇ ಪೂಜೆಗೆ ತೃಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬಿಳಿ ಬಣ್ಣದ ಬಟ್ಟೆಯನ್ನ ಉಟ್ಕೊಂಡು ಬಿಳಿ ಬಣ್ಣದ ಹೂಗಳನ್ನ shailaputri ಅಮ್ಮನವರಿಗೆ ಅರ್ಪಿಸುವುದು ತುಂಬಾನೇ ವಿಶೇಷ. ಹಾಗೇನೆ shailaputri ಮಂತ್ರಗಳನ್ನು ಕೂಡ ಈ ದಿನ ತಪ್ಪದಲ್ಲೇ ನಾವು ಪಠಣೆಯನ್ನ ಮಾಡ್ಬೇಕು. ಮೊದಲು ದೀಪ ಧೂಪವನ್ನ ಅರ್ಪಿಸ್ಬೇಕು, ಹಾಗೇನೆ ನೈವೇದ್ಯವನ್ನು ಕೂಡ ನಾವು ಅರ್ಪಿಸ್ಬೇಕು. ಮಂತ್ರವನ್ನ ಪಠಿಸೋದ್ರಿಂದ ಮನಸ್ಸು ಶಾಂತ ಆಗುತ್ತೆ ಮತ್ತು ಆ ವ್ಯಕ್ತಿಯು ಎಲ್ಲಾ ಇಷ್ಟಾರ್ಥಗಳು ಕೂಡ ಆದಷ್ಟು ಬೇಗನೆ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ shailaputri ಅಮ್ಮನವರ ಮುಖ್ಯವಾದ ತುಂಬಾ ಸರಳವಾದ ಮಂತ್ರ ಯಾವುದು ಅಂತ ನೋಡೋದಾದ್ರೆ ಓಂ ಶೈಲಪುತ್ರೈ ನಮಃ. ಈ ಮಂತ್ರವನ್ನ ನಾವು 108 ಬಾರಿ ಪಠಿಸಬೇಕು. ಅತ್ಯಂತ ತುಂಬಾನೇ ಪ್ರಯೋಜನಕಾರಿಯಾದಂತ ಮಂತ್ರ. ನಾವು ಏನೇ ಒಂದು ಕೋರ್ಕೊಂಡು ಈ ಒಂದು shailaputri ಅಮ್ಮನವರನ್ನ ನವರಾತ್ರಿಯಲ್ಲಿ ಪೂಜೆಯನ್ನ ಮಾಡೋದ್ರಿಂದ, ಜೊತೆಗೆ ಈ ಮಂತ್ರವನ್ನ ಪಠನೆಯನ್ನ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಮನಕಾಮನೆಗಳು ಆದಷ್ಟು ಬೇಗನೆ ಈಡೇರುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು 108 ಬಾರಿ ಓಂ ಶೈಲಪುತ್ರೇ ನಮಃ ಎಂಬ ಮಂತ್ರವನ್ನ 108 ಬಾರಿ ಹೇಳ್ಬೋದು. ಅಥವಾ ನಿಮ್ಗೆ 9 ದಿನನೂ ಕೂಡ ಪ್ರತಿ ದೇವಿಯರ ಮಂತ್ರವನ್ನ ಹೇಳೋದಿಕ್ಕೆ ಆಗಲ್ಲ ಅನ್ನೋರು ಓಂ ಧೂಮ್ ದುರ್ಗಾಯ ನಮಃ ಎಂಬ ಸರಳವಾದ ಮಂತ್ರವನ್ನು ಕೂಡ ನೀವು ಪಠನೆಯನ್ನ ಮಾಡಬಹುದು. ನಿಮ್ಗೆ ಯಾವುದು ಈಸಿ ಆಗುತ್ತೋ ಅದನ್ನ ಹೇಳಿ ತುಂಬಾನೇ ಒಳ್ಳೇದು. ಇನ್ನು shailaputri ದೇವಿಯ ಪೂಜೆಯನ್ನ ಮಾಡೋದಕ್ಕೆ ಯಾವುದು ಶುಭ ಮುಹೂರ್ತ ಅಂತ ನೋಡೋದಾದ್ರೆ ಬೆಳಿಗ್ಗೆ 6:15 7:22 ತುಂಬಾನೇ ಒಳ್ಳೆಯ ಸಮಯ ಇರುತ್ತೆ. ಈ ಸಮಯದಲ್ಲಿ ಪೂಜೆಯನ್ನ ಮಾಡಬಹುದು. ಅಥವಾ ನೀವು ಇದಕ್ಕೂ ಬೇಗನೆ ಪೂಜೆಯನ್ನ ಮಾಡ್ತೀವಿ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬಾನೇ ಶ್ರೇಷ್ಠವಾದ ಸಮಯ. ಕಳಸ ಪ್ರತಿಷ್ಠಾಪನೆಗೂ ಅಷ್ಟೇ, ಹಾಗೇನೆ ನೀವು ಅಖಂಡ ದೀಪಾರಾಧನೆ ಮಾಡ್ತೀನಿ ಅಂದ್ರೂ ಅಷ್ಟೇ, ಹಾಗೇನೆ shailaputri ಅಮ್ಮನವರ ಆರಾಧನೆಗೂ ಕೂಡ ಇದು ತುಂಬಾನೇ ಬಹಳ ಮುಖ್ಯ ಆಗುತ್ತೆ. ಈ ಸಮಯ ಬಿಟ್ರೆ ಅಭಿಜಿತ್ ಮುಹೂರ್ತ 11:46 12:33 ಈ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡಬಹುದು. ಇನ್ನು ಮಧ್ಯಾಹ್ನ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ತೀವಿ ಅಂದ್ರೆ 12 ಗಂಟೆ 10 ನಿಮಿಷದಿಂದ 1 ಗಂಟೆ 38 ನಿಮಿಷದವರೆಗೂ ಕೂಡ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡಿ. ಇನ್ನು ಸಾಯಂಕಾಲ ಪೂಜೆಯನ್ನ ಮಾಡ್ತೀನಿ ಅನ್ನೋರು 4 ಗಂಟೆ 36 ನಿಮಿಷದಿಂದ 6 ಗಂಟೆ 4 ನಿಮಿಷದವರೆಗೂ ಕೂಡ ಪೂಜೆಯನ್ನ ಮಾಡಬಹುದು. ಅದೇ ರೀತಿ ಸಾಯಂಕಾಲದ ಸಮಯದಲ್ಲೂ ಇನ್ನೊಂದು ಶುಭ ಮುಹೂರ್ತವಿದೆ, 6 ಗಂಟೆ 4 ನಿಮಿಷದಿಂದ 7 ಗಂಟೆ 36 ನಿಮಿಷ. ಈ ಒಂದು ಸಮಯದಲ್ಲೂ ಕೂಡ ನಾವು shailaputri ಅಮ್ಮನವರ ಪೂಜೆಯನ್ನ ಮಾಡ್ಬೋದು. ತುಂಬಾನೇ ಒಳ್ಳೇದು. ನವರಾತ್ರಿಯಲ್ಲಿ ವಿಶೇಷವಾಗಿ ಸಾಯಂಕಾಲದ ಸಮಯದಲ್ಲಿ ಪೂಜೆಯನ್ನ ಮಾಡುವಂಥದ್ದು ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಆದಷ್ಟು ಸಾಯಂಕಾಲದ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡ್ಕೊಳ್ಳಿ. ಈ ದಿನ ಮಾತ್ರ ಅಂದ್ರೆ ಮೊದಲನೇ ದಿನ ನಾವು ನವರಾತ್ರಿಯಲ್ಲಿ ಹೆಚ್ಚಿನ ಮಟ್ಟಿಗೆ ಒಂದು ಪೂಜೆ ತಯಾರಿಯನ್ನ ಮಾಡ್ಕೋಬೇಕು. ಇನ್ನು 9 ದಿನಗಳು ಕೂಡ ಯಾವುದೇ ರೀತಿಯ ಗೊಂದಲವಿಲ್ಲದೆ ಪೂಜೆಯನ್ನ ಮಾಡಬಹುದು. ಯಾಕಂದ್ರೆ ನಾವು ಮೊದಲನೇ ದಿನ ಕಳಸ ಪೂಜೆ, ಕಳಸ ಘಟಸ್ಥಾಪನೆ ಹಾಗೇನೆ ಎಲ್ಲಾ ತಯಾರಿಯನ್ನ ಮಾಡ್ಕೊಳ್ಳೋದ್ರಿಂದ ಪ್ರತಿನಿತ್ಯವೂ ಕೂಡ ಸರಳವಾಗಿ ಪೂಜೆಯನ್ನ ಮಾಡೋದಕ್ಕೆ ತುಂಬಾನೇ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇನ್ನು shailaputri ಅಮ್ಮನವರಿಗೆ ವಿಶೇಷವಾಗಿ ಯಾವ ಪ್ರಸಾದ ಇಷ್ಟ ಆಗುತ್ತೆ ಅಂತ ನೋಡೋದಾದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ತಾಯಿ ಶೈಲಪುತ್ರಿಯು ಹಸುವಿನ ಮೇಲೆ ಕುಳಿತು ಸವಾರಿಯನ್ನ ಮಾಡ್ತಾ ಬರ್ತಾಳೆ. ಹಾಗಾಗಿ ಹಸುವಿನ ಹಾಲಿನಿಂದ ಮಾಡಿದ ವಸ್ತುಗಳಿಂದ ಯಾವುದೇ ಆಗಿರ್ಲಿ ನಾವು ಒಂದು ಪ್ರಸಾದವನ್ನ ಅರ್ಪಿಸ್ಬೋದು. ಪಂಚಾಮೃತವನ್ನ ಹೊರತುಪಡಿಸಿ shailaputri ದೇವಿಗೆ ಹಾಲಿನಿಂದ ಮಾಡಿದ ಖೀರ್ ಆಗಿರ್ಬೋದು, ಬರ್ಫಿ ಆಗಿರ್ಬೋದು, ಅಥವಾ ತುಪ್ಪದಿಂದ ಮಾಡಿದ ಸಿಹಿ ನೈವೇದ್ಯ ಯಾವುದಾದ್ರೂ ಸರಿ ನಾವು shailaputri ಅಮ್ಮನವರಿಗೆ ಅರ್ಪಿಸ್ಬೋದು ಸ್ನೇಹಿತರೆ. ಈ ನವರಾತ್ರಿಯ ಮೊದಲನೇ ದಿನ shailaputri ಅಮ್ಮನವರನ್ನ ದೀಪ, ಧೂಪ, ನೈವೇದ್ಯ, ಹೂವು, ಮಂತ್ರ, ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಿದಾಗ ಜೀವನದಲ್ಲಿ ಸುಖ, ಸಮೃದ್ಧಿ, ಶಾಂತಿ, ಹಾಗೆ ನಾವು ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಕೀರ್ತಿ, ಯಶಸ್ಸು ಅನ್ನೋದು ಅತಿ ಶೀಘ್ರವಾಗಿ ತಾಯಿ ಕರುಣಿಸ್ತಾಳೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಹಾಗಾಗಿ ನವರಾತ್ರಿಯಲ್ಲಿ ಪ್ರತಿ ದಿನನೂ ಕೂಡ ಒಂದೊಂದು ದೇವಿಯ ಅವತಾರವನ್ನ ಪೂಜೆಯನ್ನ ಮಾಡಿ. ಅಟ್ಲೀಸ್ಟ್ ಒಂದು ದಿನನೂ ಕೂಡ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಒಂದು ದಿನ ಸಿಕ್ಕಿದ್ರು ಕೂಡ ಬಿಡ್ಬೇಡಿ. ಒಂದು ದಿನನಾದ್ರೂ ಸರಿ ನವರಾತ್ರಿಯಲ್ಲಿ ದೇವಿಯ ಪೂಜೆಯನ್ನ ಮಾಡುವುದು ಅತ್ಯಂತ ಜೀವನದ ಶುಭ ಫಲಗಳನ್ನ ಪಡೆಯೋದಿಕ್ಕೆ ತುಂಬಾನೇ ಸುಲಭವಾದ ಒಂದು ಮಾರ್ಗ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.